ನಮಸ್ಕಾರ ಆತ್ಮೀಯ ವೀಕ್ಷಕರೇ, ಇವತ್ತು ಒಂದು ಸಣ್ಣ ಕಾನೂನಿನ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ, ಶೋಕಾಸ್ ನೋಟಿಸ್ ಅಂತೇಳಿ. ಶೋಕಾಸ್ ನೋಟಿಸ್ ಅಂತಂದ್ರೆ ಕನ್ನಡದಲ್ಲಿ ಕಾರಣ ಕೇಳಿ ನೋಟಿಸ್ ಅಂತೇಳಿ. ಈ ಒಂದು ಶಬ್ದದೊಳಗೇನೆ ಮುಖ್ಯವಾದಂಥ ಅಂಶ ತಮಗೆ ತಿಳಿದು ಬಿಡ್ತದೆ. ಒಬ್ಬ ವ್ಯಕ್ತಿಗೆ ಏನು ನಿನ್ನ ಕಾರಣಕ್ಕಾಗಿ ನೀನು ಈ ತರ ಮಾಡಿದ್ದೆ ಅಂತೇಳಿ ಕೇಳುವಂಥದನ್ನ ಈ ಶೋಕಾಸ್ ನೋಟಿಸ್ ಅನ್ನೋ ಅರ್ಥ ಬರ್ತದೆ. ಇದಕ್ಕೆ ಧಾರ್ಮಿಕ ಒಂದು ಹಿನ್ನೆಲೆ ಹೋದ್ರೆ ಬೈಬಲ್ ಪ್ರಕಾರ ದೇವರು ಕೂಡ ಆದಾಮನಿಗೆ ಶಿಕ್ಷೆ ಕೊಡುವ ಮುಂಚೆ ನೀನು ಯಾಕೆ ಆ ಹಣ್ಣನ್ನು ತಿಂದಿದೀಯ ಅಂತೇಳಿ ಪ್ರಶ್ನೆ ಮಾಡ್ತಾನೆ. ಅಂದ್ರೆ ಅವನಿಗೆ ತನ್ನ ಒಂದು ಕೆಲಸಕ್ಕೆ, ತಾನು ಮಾಡಿದ ಕೃತ್ಯಕ್ಕೆ ತನ್ನ ಏನು ಸಮರ್ಥನೆ ಇದೆ ಅನ್ನೋದನ್ನ ಕೇಳೋದಕ್ಕೆ ಅಲ್ಲಿ ದೇವರ ಒಂದು ಅವಕಾಶ ಕೊಡ್ತಾನೆ ಅನ್ನೋದನ್ನ. ಈ ರೀತಿ ಭಾರತೀಯ ಸಂವಿಧಾನದ ಆರ್ಟಿಕಲ್ ಫೋರ್ಟೀನ್ ಕೆಳಗೆ equality before the law, equal protection of law ಅಂತೇಳಿ ಈ ರೀತಿ ಒಂದು ಕಾನೂನಿನ ಅವಕಾಶ ಇದೆ. ಸೊ ಈ ಒಂದು ದೆಹಲಿ ಸಾರಿಗೆ ನಿಗಮ ಮತ್ತು D T C Mazdoor union ಪ್ರಕರಣದಲ್ಲಿ supreme court audi alteram partem ಅಂತೇಳಿ ಒಂದು ತತ್ವ ಅದೇ. ಅಂದ್ರೆ ಈ ವಿಶೇಷವಾಗಿ ಅರೆ ನ್ಯಾಯಿಕ ಸಂಸ್ಥೆಗಳೇನಿರ್ತವೆ ಅಂದ್ರೆ ಸರ್ಕಾರದ ಸಂಸ್ಥೆಗಳು, D C office, A C office, tahsildar office, ಈ ತರ ಏನು ಆಡಳಿತಾತ್ಮಕ ಅಧಿಕಾರಿಗಳಿರ್ತಾರೆ, ಅವರಿಗೆ ಒಂದು ನ್ಯಾಯಾಲಯದ ರೀತಿಯಲ್ಲಿ ಕೆಲಸ ಮಾಡುವಂತ ಸಂಕ್ಷಿಪ್ತ ಪ್ರಕರಣ ನಡೆಸುವಂತ ಅವಕಾಶವನ್ನು ಕೊಟ್ಟಿರ್ತಾರೆ. ಸೊ ಅಲ್ಲಿ ನ್ಯಾಯಾಲಯದಂತೆ ಕೆಲಸ ಮಾಡುವಂತ ಅವಕಾಶ ಅವರಿಗಿದ್ದಾಗ ಅವರು ಈ ಒಂದು ತತ್ವವನ್ನು ಕಡ್ಡಾಯವಾಗಿ ಅಳವಡಿಸಿಕೊಳ್ಬೇಕಾಗ್ತದೆ. ನ್ಯಾಯಾಧೀಶರಂತೆ ತೀರ್ಪು ಕೊಡಬೇಕಾದ್ರೆ ಕಡ್ಡಾಯವಾಗಿ ಸಂಬಂಧಿತ ಪಕ್ಷಗಾರರಿಗೆ ನೋಟಿಸ್ ಕೊಟ್ಟು ಅವರ ಒಂದು ಹೇಳಿಕೆಯನ್ನು ಪಡೆದು ತದನಂತರ ತೀರ್ಪು ಕೊಡಬೇಕು ಅನ್ನೋದು ಈ ತತ್ವದೊಳಗಿದೆ. ಸೊ ಇದು ನೈಸರ್ಗಿಕ ನ್ಯಾಯದ ತತ್ವವನ್ನು ಇದು ಒಳಗೊಂಡಿದೆ. No one must be judge in his own cause and no party is condemned unheard ಅಂತ. ಅಂತಂದ್ರೆ ಏನು, ಯಾರೇ ಒಬ್ಬ ತನ್ನ ಸ್ವಂತ ಪ್ರಕರಣದಲ್ಲಿ ತಾನೇ ನ್ಯಾಯಾಧೀಶ ಆಗಬಾರ್ದಂತ, ಅಂದ್ರೆ ಪಕ್ಷಪಾತದಿಂದ ಕೂಡಿರಬಾರ್ದು ಅನ್ನೋದಕ್ಕೆ. ಮತ್ತೆ ಎರಡನೇದು, ಯಾರೇ ವ್ಯಕ್ತಿ ನನ್ನನ್ನೇ ಕೇಳಲೇ ಇಲ್ಲ ಅಂತ ಹೇಳಿ ಅನ್ನುವಂಥ ಒಂದು ಪ್ರಮೇಯ ಉದ್ಭವ ಆಗಬಾರ್ದು. ಸೊ ಆ ರೀತಿ ಎಲ್ಲರಿಗೂ ಒಂದು ಕೇಳುವಂತ ಹೇಳುವಂತ ಅವಕಾಶ ಕೊಡಬೇಕು ಅನ್ನೋದು ನೈಸರ್ಗಿಕ ನ್ಯಾಯದ ತತ್ವ ಅದೇ. ಇನ್ನು ಶೋಕಾಸ್ ನೋಟಿಸ್ ಅಂತಂದ್ರೆ ಸಂಬಂಧಿತ ವಿಷಯ, ಸಂಗತಿಗಳು ಮತ್ತು ತೆಗೆದುಕೊಳ್ಳಬೇಕಾದ ಕ್ರಮದ ಸ್ವರೂಪದ ಬಗ್ಗೆ ಸಂಬಂಧಪಟ್ಟ ವ್ಯಕ್ತಿಗೆ ಸರಿಯಾದ ಅಥವಾ ಮಾನ್ಯ ಅಥವಾ ಸೂಕ್ತ ಸೂಚನೆ ನೀಡುವುದು ಮತ್ತು ನ್ಯಾಯಯುತ ವಿಚಾರಣೆಯ ಒಂದು ಅನಿವಾರ್ಯ ಅಂಶವನ್ನ ಈ ಶೋಕಾಸ್ ನೋಟಿಸ್ ಒಳಗೊಂಡಿರ್ತದೆ. ಈ ಶೋಕಾಸ್ ನೋಟಿಸ್ನಲ್ಲಿ ಪ್ರಸ್ತಾಪಿಸಲಾದಂಥ ಕ್ರಮವನ್ನು ಅವನ ವಿರುದ್ಧ ಏಕೆ ತೆಗೆದುಕೊಳ್ಳಬಾರದು ಎಂಬುದಕ್ಕೆ ಕಾರಣ ತೋರಿಸಲು ಆ ವ್ಯಕ್ತಿಗೆ ನೀಡುವ ಒಂದು ಸೂಚನೆಯಾಗಿದೆ, ಒಂದು ಅವಕಾಶವಾಗಿದೆ. ನಿಗದಿತ ಅವಧಿಯೊಳಗೆ ಅವನ ವಿರುದ್ಧ ಏಕೆ ಕ್ರಮ ತೆಗೆದುಕೊಳ್ಳಬಾರದು ಎಂಬುದಕ್ಕೆ ಅವನು ಆ ಒಂದು ಸಂಬಂಧಿತ ಪ್ರಾಧಿಕಾರಕ್ಕಿರ್ಬೋದು ಅಥವಾ ಯಾವುದೇ ವ್ಯಕ್ತಿ ನೋಟಿಸ್ ಕೊಟ್ಟಂತ ವ್ಯಕ್ತಿಗೆ ತನ್ನ ಉತ್ತರವನ್ನು ಸಲ್ಲಿಸುವಂತ ಅವಕಾಶವನ್ನು ಸಿಗ್ತದೆ. ಇದು ಹಲವಾರು ವಿಧದಲ್ಲಿ ತಮಗೆ ಕಂಡು ಬರ್ತದೆ. ಈ ಉದ್ಯೋಗದಾತ, ಉದ್ಯೋಗಿ, ಮಾಲೀಕ, ಕಾರ್ಮಿಕ, ವ್ಯಕ್ತಿ ವ್ಯಕ್ತಿ ನಡುವೆ, ವ್ಯಕ್ತಿ ಸಂಸ್ಥೆ ಅಥವಾ ನ್ಯಾಯಾಲಯ, ಸರ್ಕಾರ, ಇಲಾಖೆ, ಪ್ರಾಧಿಕಾರ ಇವುಗಳು ಸಿಬ್ಬಂದಿಗೆ, ವ್ಯಕ್ತಿಗೆ ಅಥವಾ ಸಂಸ್ಥೆಗೆ ನೋಟಿಸ್ ಕೊಡುವಂಥದ್ದು ಈ ಶೋಕಾಸ್ ನೋಟಿಸ್ ಕೊಡುವಂಥದ್ದು ಕಂಡು ಬರ್ತದೆ. ಮುಖ್ಯವಾಗಿ ಈ ಶೋಕಾಸ್ ನೋಟಿಸ್ ಷರತ್ತು ಕೆಲವೊಂದು ಪ ಮುಖ್ಯ ಅಂಶಗಳೆಂದ್ರೆ, ನೋಟಿಸ್ ಅನ್ನ ಸತ್ಯಾಸತ್ಯತೆಗಳನ್ನ ಖಚಿತಪಡಿಸಿಕೊಂಡಾಗ ಮತ್ತು ಸಮರ್ಥ ಇದ್ದಾಗ ಮಾತ್ರ ನೀಡಬೇಕು. ಶೋಕಾಸ್ ನೋಟಿಸ್ ಲಿಖಿತ ರೂಪದಲ್ಲಿರಬೇಕು, ಅದರೊಳಗೆ ನೋಟಿಸ್ ಕೊಟ್ಟಂತ ದಿನಾಂಕ ನಮೂದಿರಬೇಕು, ನೋಟಿಸ್ ನಿರ್ದಿಷ್ಟವಾಗಿರಬೇಕು ಮತ್ತು ಸ್ಪಷ್ಟವಾಗಿ ಕಾನೂನಿನ ನಿರ್ಬಂಧಗಳು ಏನು ಅದಾವೆ, ನಿಬಂಧನೆಗಳದಾವ ಅವನು ವಿವರಿಸಿರಬೇಕು. ಮತ್ತು ಯಾವುದೇ ಅಸ್ಪಷ್ಟ ಅಥವಾ ಕಾಂಟ್ರಾಡಿಕ್ಷನ್ ಇರ್ಬೋದು, ವಿರೋಧಾತ್ಮಕ ಅಂತ ಶೋಕಾಸ್ ನೋಟಿಸ್ ಇರಬಾರ್ದು. ಶೋಕಾಸ್ ನೋಟಿಸ್ನಲ್ಲಿ ಅವನಿಗೆ ಏನು ಆಪಾದನೆ ಮಾಡಿರ್ತಾರೆ ಅದರೊಳಗೆ ನೀನು ಉದ್ದೇಶಪೂರ್ವಕ ಈ ತರ ಮಾಡಿದೀಯಾ ಅಂತೇಳಿ, ಅಥವಾ ನೀನು ಈ ಒಂದು ಕಾನೂನಿನ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳಕ್ಕೆ ಅಥವಾ ಸುಂಕ ಅಥವಾ ದಂಡವನ್ನ ತಪ್ಪಿಸಿಕೊಳ್ಳಕ್ಕೆ ನೀನು ಈ ಉದ್ದೇಶ ದುರುದ್ದೇಶದಿಂದ ಈ ತರ ಮಾಡಿದೀಯ ಅಂತೇಳಿ ಈ ರೀತಿ ಆಪಾದನೆಯನ್ನ ಅಲ್ಲಿ ಮಾಡಿರ್ಬೇಕಾಗ್ತದೆ. ಸೊ ಅಂದ್ರೆ ಅವನು ಅದಕ್ಕೆ ತನಗೆ ಬೇಕಾದಂತ ಸಮರ್ಥನೆಯನ್ನ, ಉತ್ತರವನ್ನ ಅವನು ಕೊಡ್ಬೋದು. ಮತ್ತು ಉತ್ತರವನ್ನು ಕೊಡ್ಲಿಕ್ಕೆ ಅವನಿಗೆ ಸಾಕಷ್ಟು ಸಮಯಾವಕಾಶವನ್ನು ಕೊಡಬೇಕು. ಕನಿಷ್ಠ ಏಳರಿಂದ ಒಂದು ಹತ್ತು ಹದಿನೈದು ಈ ತರ ದಿವಸಗಳನ್ನ ಅವ್ರಿಗೆ ಅವಕಾಶ ಕೊಟ್ರೆ ತನ್ನ ಒಂದು ಉತ್ತರವನ್ನ ತಯಾರು ಮಾಡ್ಕೊಂಡು ಬಂದು ಅವನು ಕೊಡಕ್ಕೆ ಅವಕಾಶ ಸಿಗ್ತದೆ. ಸರಳ ಭಾಷೆಯಲ್ಲಿ ಅವನಿಗೆ ತಿಳಿಯುವಂತೆ ಆ ಪ್ರಕರಣಕ್ಕೆ ಸಂಬಂಧಿಸಿದ ಎಲ್ಲ ಅಂಶಗಳನ್ನು ಒಳಗೊಂಡಂತ, ಎಲ್ಲ ಕಾನೂನು ನಿಬಂಧನೆಗಳು ಒಳಗೊಂಡಂತೆ ಆ ಒಂದು ಶೋಕಾಸ್ ನೋಟಿಸ್ ಅನ್ನು ಕೊಡಬೇಕಾಗ್ತದೆ. ಸಾಮಾನ್ಯವಾಗಿ ನ್ಯಾಯಾಲಯಗಳು ಸಹಿತ ಶೋಕಾಸ್ ನೋಟಿಸ್ ಅನ್ನ ಕೊಡೋದು ನಾವು ನೋಡ್ತಿರ್ತೀವಿ. ಯಾವುದೇ ಒಂದು ಸರ್ಕಾರದ ಅಧಿಕಾರಿ ಇಲಾಖೆ ನ್ಯಾಯಾಲಯದ ಆದೇಶವನ್ನ ಉಲ್ಲಂಘಿಸಿದರೆ ಅಥವಾ ನ್ಯಾಯಾಂಗ ನಿಂದನೆ ಮಾಡಿದರೆ ಅಂತ ಸಂದರ್ಭದಲ್ಲಿ ಯಾಕೆ ನಿಮ್ಮ ವಿರುದ್ಧ ನ್ಯಾಯಾಂಗ ನಿಂದನೆ ಕ್ರಮ ತೆಗೆದುಕೊಳ್ಬಾರ್ದು ಅಥವಾ ಯಾಕೆ ನಿಮ್ಮ ವಿರುದ್ಧ ಸೂಕ್ತ ಕ್ರಮ ತೆಗೆದುಕೊಳ್ಬಾರ್ದು ಅಂತ ಹೇಳಿ ಈ ರೀತಿ ಶೋಕಾಸ್ ನೋಟಿಸ್ ಅನ್ನ ಕೊಡೋದು. ಅದು ಕೇವಲ ಅಧಿಕಾರಿಗಳಿಗಷ್ಟಲ್ಲ, ಯಾವುದೇ ವ್ಯಕ್ತಿ ವಿರುದ್ಧನೂ ಕ್ರಮ ತೆಗೆದುಕೊಳ್ಬಾರ್ದು. ಈ ರೀತಿ ಅವಶ್ಯಕ ಇರುವಂತಹ ವ್ಯಕ್ತಿಗೆ ಒಂದು ತನ್ನ ಒಂದು ಹೇಳಿಕೆಯನ್ನ, ಸಮರ್ಥನೆಯನ್ನ ಸಲ್ಲಿಸಲಿಕ್ಕೆ ಅವಕಾಶವನ್ನು ಕೊಡುವಂತದನ್ನ ಕಾಣಬಹುದು. ಉದ್ಯೋಗದಲ್ಲಿ ಉದ್ಯೋಗದಾತನು ತನ್ನ ಕಂಪನಿಯಲ್ಲಿ ಕೆಲಸ ಮಾಡುವಂತ ಕಾರ್ಮಿಕ ಇರ್ಬೋದು, ನೌಕರ ಇರ್ಬೋದು, ಅವ್ರಿಗೆ ಶೋಕಾಸ್ ನೋಟಿಸ್ ಕೊಟ್ಟು ಇವರ ಅವರ ನಡವಳಿಕೆ ಕುರಿತಾಗಿ ಸೂಕ್ತ ಕಾರಣವನ್ನು ಒದಗಿಸಲು ಅವರಿಗೆ ಒಂದು ಅವಕಾಶ ಕೊಡಬೇಕು. ನೇರವಾಗಿ ಕ್ರಮ ತೆಗೆದುಕೊಂಡು ಅವ್ರನ್ನ ವಜಾ ಮಾಡೋದಾಗ್ಲಿ ಅಥವಾ ಅವ್ರಿಗೆ ದಂಡ ವಿಧಿಸೋದಾಗ್ಲಿ ಅಥವಾ ಸಂಬಳದಲ್ಲಿ ಕಡಿತ ಮಾಡೋದಾಗ್ಲಿ ಯಾವುದೇ ರೀತಿಯ ಒಂದು ಪನಿಷ್ಮೆಂಟ್ ಆರ್ಡರ್ ಅನ್ನು ಅವರಿಗೆ ಕೊಡಬಾರ್ದು. ಸೊ ಈ ರೀತಿ ಅಲ್ಲಿ ಅವ್ರಿಗೆ ಆ ವ್ಯಕ್ತಿ ಏನು ತಪ್ಪು ಮಾಡಿದ್ರು ಸಹಿತ ಅವನಿಗೆ ಒಂದು ಅವನ ಹೇಳಿಕೆಯನ್ನ ಕೊಡಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗ್ತದೆ. ಇವೆಲ್ಲ ಸಂಪೂರ್ಣವಾದಂತ ಲಿಸ್ಟ್ ಅಲ್ಲ, ಒಂದಿಷ್ಟು ಉದಾಹರಣೆಗಾಗಿ ಇಲ್ಲಿ ಹೇಳ್ತಾ ಇರೋದು. ಸೊ ಗ್ರಾಹಕ ಕಾನೂನುಗಳಿಗೂ ಸಹಿತ ಒಬ್ಬ ಗ್ರಾಹಕ ಯಾರು ಅಂಗಡಿಕಾರ ಇರ್ತಾನೆ ಅಥವಾ ಯಾರು ಸೇವೆಯನ್ನು ಒದಗಿಸಿರ್ತಾನೆ, ಅವನು ನ್ಯೂನ್ಯತೆ ಆಗಿದ್ರೆ ಯಾಕೆ ನಿನ್ನ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬಾರ್ದು, ನಿನ್ನ ನ್ಯೂನತೆಯನ್ನು ಸರಿಪಡಿಸಿಕೊಳ್ಳು ಅಂತ ಹೇಳಿ ಒಂದು ನೋಟಿಸ್ ಅನ್ನ ಕೊಡುವಂಥದ್ದು. ಸೊ ಈ ಲಾಯರ್ ಮೂಲಕ ಸಾಮಾನ್ಯ ನೋಟಿಸು ಕೊಡೋದು ನಾವು ಕಾಣ್ತಿರ್ತೀವಿ. ಅಲ್ಲಿ ನೀನು ಈ ತರ ತಪ್ಪು ಮಾಡಿದೆ, ಇದನ್ನ ನಮ್ಗೆ ಇಷ್ಟು ಪರಿಹಾರ ಕೊಡಬೇಕು ಅಥವಾ ಈ ತರ ನಮ್ಮ ಬೇಡಿಕೆ ಇದೆ ಅದನ್ನ ಈಡೇರಿಸಬೇಕು, ಇಲ್ಲ ಅಂತಂದ್ರೆ ನಿನ್ನ ವಿರುದ್ಧ ಕೋರ್ಟ್ಗೆ ಹೋಗ್ತು ಅಂತೇಳಿ ಲಾಯರ್ ನೋಟಿಸ್ ಕೊಟ್ಟೆ ಕೊಡ್ತಿರ್ತಾರೆ. ಆದ್ರೆ ಶೋಕಾಸ್ ನೋಟಿಸ್ ಅನ್ನೋದು ಒಂದು ಸ್ವಲ್ಪ ವ್ಯತ್ಯಾಸ ಏನಂತಂದ್ರೆ, ಅಲ್ಲಿ ಏನು ನಾವು ಆಪಾದನೆ ಮಾಡಿರ್ತೇವೆ ಅದಕ್ಕೆ ನಿನ್ನ ಹೇಳಿಕೆ ಏನು, ನಿನ್ನ ಸಮಜಾಯಿಷಿ ಏನು, ನಿನ್ನ ಉತ್ತರ ಏನು ಅಂತ ಹೇಳಿ ಒಂದು ಅವನಿಂದ ಹೇಳಿಕೆಯನ್ನ ಪಡೆಯುವಂತದಕ್ಕೆ, ಅಂದ್ರೆ ಅವನಿಂದ ಮಾರುತ್ತರ ಪಡೆಯೋದಕ್ಕೆ ಆ ಒಂದು ಕೊಟ್ಟಂತ ಏನು ಶೋಕಾಸ್ ನೋಟಿಸ್ ಇರ್ತದೆ, ಆ ಮೂಲಕ ಅಲ್ಲಿ ಮುಂದಿನ ಕ್ರಮ ತೆಗೆದುಕೊಳ್ಳಕ್ಕೆ ಅದು ಅವಕಾಶ ಆಗ್ತದೆ. ಸೊ ಇದೇ ರೀತಿ ಒಪ್ಪಂದದ ಉಲ್ಲಂಘನೆಯಲ್ಲಿ ಸಹಿತ ಒಂದು ಶೋಕಾಸ್ ನೋಟಿಸ್ ಕೊಡ್ಬೋದು. ಮತ್ತು ಸ್ಥಳೀಯ ಮಂಡಳಿಯಿಂದ ಆ, ಏನು ಭೂ ಮಾಲೀಕರಿಗೆ ಕಟ್ಟಡವನ್ನು ನಿರ್ಮಿಸಿದ್ರೆ ಯಾಕೆ ಕಟ್ಟಡವನ್ನು ಕೆಡವಬಾರ್ದು, ನೀವು ಕಾನೂನು ಬಾಹಿರ ಕಟ್ಟಡ ಕಟ್ಟಿದ್ದೀರಿ ಅಂತ ಕಂಡು ಬಂದಿದೆ ಅಂತ ಹೇಳಿ ಅಂದಾಗ ಅವನು ತನಗೆ ಇದ್ದಂಥ ದಾಖಲಾತಿಗಳನ್ನು ತಂದು ತೋರಿಸಿ, ಇಲ್ಲ ನಾನು ಕಾನೂನುಬದ್ಧವಾಗಿ ಕಟ್ಟಿದ್ದೇನೆ ಅಂತ ತೋರಿಸ್ಬೋದು. ಸೊ ಅಥವಾ ಅವನು ಯಾವುದೇ ಒಂದು ವಿವರಣೆಯನ್ನು ಕೊಡಬಹುದು. ಈ ರೀತಿಯಲ್ಲಿ ಈ ಒಂದು ಶೋಕಾಸ್ ನೋಟಿಸ್ನಲ್ಲಿ ಒಟ್ಟಾರೆಯಾಗಿ ಒಬ್ಬ ವ್ಯಕ್ತಿಯನ್ನ ನಿರಪರಾಧಿ ಅಂತೇಳಿ ತಿಳಿಸ್ಕೊಳ್ಳಕ್ಕೆ ತೋರಿಸ್ಕೊಳ್ಳಕ್ಕೆ ಅವನಿಗೊಂದು ಕೊನೆಯ ಅವಕಾಶ ಅಂತೇಳಿ ಅಂತ ಹೇಳ್ಬೋದು. ಮತ್ತು ಅದನ್ನ ನಾವು ಶೋಕಾಸ್ ನೋಟಿಸ್ ಮೂಲಕ ಆ ವ್ಯಕ್ತಿಗೆ ಒದಗಿಸುವ ಮೂಲಕ ಅಲ್ಲಿ ನಾವು ನೇರವಾಗಿ ಕ್ರಮ ತೆಗೆದುಕೊಂಡಿಲ್ಲ ಅಂತೇಳಿ ಹೇಳೋಕೆ ಒಂದು ಅವಕಾಶ ಸಿಗ್ತದೆ. ಮತ್ತು ಆ ವ್ಯಕ್ತಿ ಆ ರೀತಿ ಅಲ್ಲಿ ತನ್ನ ಸಮರ್ಥನೆಯನ್ನ ಹೇಳ್ಕೊಳ್ಳೋಕೆ ಫೇಲ್ ಆದಂದ್ರೆ ಅಥವಾ ತನ್ನ ಒಂದು ಅಂಶಗಳನ್ನ ಸಾಬೀತುಪಡಿಸಲು ವಿಫಲವಾದರೆ ಅಂತ ವಿರುದ್ಧ ಕಾನೂನು ಕ್ರಮ ತೆಗೆದುಕೊಳ್ಬಹುದು ಅಥವಾ ಅವನಿಗೇನು ಕಾನೂನಿನೊಳಗಿರುವಂತಹ ದಂಡ ಶಿಕ್ಷೆಯನ್ನು ವಿಧಿಸುವಂತ ಅವಕಾಶ ಸಿಗ್ತದೆ. ಸೊ ಈ ರೀತಿ ಶೋಕಾಸ್ ನೋಟಿಸ್ ಅಂತಾರೆ ಈ ಸಾಮಾನ್ಯ ನೋಟಿಸ್ ಅಂತ ಬಹಳ ವ್ಯತ್ಯಾಸ ಇಲ್ಲ. ಆದ್ರೆ ಅಲ್ಲಿ ಒಂದು ಕಾರಣ ಕೇಳಿ ಅವನಿಗೆ ಒಂದು ಅವಕಾಶವನ್ನು ಕೊಟ್ಟು ಆಮೇಲೆ ಕ್ರಮ ತೆಗೆದುಕೊಂಡು ಅನ್ನೋದು ಒಂದು ಏನು ಕಾನೂನಿನ ಅಡಿಯಲ್ಲಿ ಈ ಕಡ್ಡಾಯವಾಗಿ ಹಲವಾರು ಕಾನೂನಿನೊಳಗೆ ಶೋಕಾಸ್ ನೋಟಿಸ್ ಕೊಡೋದು ಕಂಪಲ್ಸರಿ ಇರ್ತದೆ. ಸೊ ಅಲ್ಲಿ ಆ ರೀತಿ ಶೋಕಾಸ್ ನೋಟಿಸ್ ಕೊಟ್ಟು ಆ ತದನಂತರ ಕಾನೂನು ಕ್ರಮ ತೆಗೆದುಕೊಳ್ಳುವಂಥದ್ದು ಇರ್ತದೆ. ಸೊ ಇದಿಷ್ಟು ಈ ಶೋಕಾಸ್ ನೋಟಿಸ್ ಕುರಿತಾಗಿರುವಂತಹ ಕಾನೂನಿನ ಮಾಹಿತಿ. ಧನ್ಯವಾದಗಳು.